ಅಶ್ವಥ್ ನಾರಾಯಣ್ರೆ, ಈ ನಾಯಕತ್ವ ಬದಲಾವಣೆಯ ಚರ್ಚೆಯ ಮಧ್ಯದಲ್ಲಿ ಬೆಳಗಾವಿ ಅಧಿವೇಶನದಲ್ಲಿ ನೀವೇನು ಮಾಡ್ತಿದ್ದೀರಿ ಅನ್ನೋದು ಜನರಿಗೆ ಗೊತ್ತಾಗ್ತಿಲ್ಲ.
ನಾವೇನು ಮಾಡ್ತಿದ್ದೀವಿ ಅನ್ನೋದು ನಿಮ್ಮ ಮಾಧ್ಯಮದವ್ರು ತೋರಿಸ್ಬೇಕು, ತೋರಿಸ್ತಾ ಇಲ್ಲ. ನೀವು ಯತೀಂದ್ರ ಸ್ಟೇಟ್ಮೆಂಟ್, ನಿನ್ನೆ ಟಿಪ್ಪು ವಿಷಯ ಬಂತು ಚರ್ಚೆಗೆ, ಇವತ್ತು ಯತೀಂದ್ರ ಸ್ಟೇಟ್ಮೆಂಟ್ ಬಂದಿದೆ. ಬೆಳಗಾವಿ ಅಧಿವೇಶನ ಸಹಜವಾಗಿ ಸೇರುವಂಥದ್ದು ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಆಗಬೇಕು ಅಂತೇಳಿ ಪ್ರತಿ ಚಳಿಗಾಲದ ಅಧಿವೇಶನದಲ್ಲಿ ನಾವು ಚರ್ಚೆ ಮಾಡುವಂಥದ್ದು. ಆದರೆ ಅಲ್ಲ, ಕರೆಯದೇ ಒಂದು ಅಧಿವೇಶನ ಒಂದು ವಿಚಾರಕ್ಕೆ ಇಲ್ಲಿ ಚರ್ಚೆ ಆಗೋದೇ ಬೇರೆ ವಿಷಯಕ್ಕೆ ಬರ್ತದೆ. ಬೆಳಗಾವಿ ಅಧಿವೇಶನ ಯಾವ ನಾನು
ಬಟ್ ಇದು ನಿರೀಕ್ಷಿತ ಇತ್ತು, ಇದು ನಿರೀಕ್ಷಿತ ಇತ್ತು ಅಂದೆ. ಈ ಸಲದ ಬೆಳಗಾವಿ ಅಧಿವೇಶನ ನಾಯಕತ್ವ ಬದಲಾವಣೆ ಚರ್ಚೆಲೇ ಹೋಗ್ಬಿಡುತ್ತೆ
ಬಂತು. ಯಾಕೆಂದ್ರೆ ಈ ಕಳೆದ 6 ತಿಂಗಳಿಂದ ಇದೇ ತಾನೇ ನಡೀತಾ ಇರೋದು.
ಹೌದು.
ರಾಜ್ಯದಲ್ಲಿ ಬೆಂಗಳೂರಲ್ಲಿ ನಡೀತಿರೋ ಚರ್ಚೆನೂ ಅದನ್ನೇ. ಈ ಚರ್ಚೆ ಏನಾಯಿತು, ಬೆಂಗಳೂರಿಂದ ಬೆಳಗಾವಿಗೆ ಶಿಫ್ಟ್ ಆಯ್ತು ಅಷ್ಟೇ, ಬೇರೆ ಏನಿಲ್ಲ. ಶಿಫ್ಟ್ ಆಯಿತು. ನಿನ್ನೆ ರೈತರ ಹೋರಾಟದ ಬದಲು ಇವತ್ತು ಯತೀಂದ್ರ ಅವರ ಸ್ಟೇಟ್ಮೆಂಟು, ಅದು ಸಿದ್ದರಾಮಯ್ಯನವ್ರ ಸ್ಟೇಟ್ಮೆಂಟ್ನ ಯತೀಂದ್ರ ಅವ್ರ ಕೈನಲ್ಲಿ ಸಿದ್ದರಾಮಯ್ಯನವ್ರು ಕೊಡಿಸಿದ್ದಾರೆ. ಯತೀಂದ್ರ ಅವ್ರು ಕೊಟ್ಟಿರೋ ಸ್ಟೇಟ್ಮೆಂಟ್ನ ಸಿದ್ದರಾಮಯ್ಯವರು ಎಂಡಾಸ್ ಮಾಡಿದ್ದಾರೆ. ಏನು ರೀ ಮಾಧ್ಯಮದವ್ರು ಕೇಳಿದಾಗ ಹೈಕಮಾಂಡ್ ಏನು ಹೇಳಿದ್ರು, ಅವ್ರು ಹೇಳಿದ್ರಲ್ಲ ಹೈಕಮಾಂಡ್ ಏನು ಹೇಳುತ್ತೆ ಅದನ್ನು ಯತೀಂದ್ರ ಹೇಳಿದ್ದಾನೆ, ಏನು ಅದರಲ್ಲೇನು ಅಂತ
ಎಲ್ಲಿ ಎಂಡಾರ್ಸ್, ಏನಂತ ಎಂಡಾರ್ಸ್ ಮಾಡಿದ್ರು ಅವರು? ಇಲ್ಲ, ಹೈಕಮಾಂಡ್ ಹೇಳ್ದಂಗೆ ಕೇಳ್ತೀವಿ ಅಂತ ಹೇಳಿದ್ರು ಅವರು.
ಹೈಕಮಾಂಡ್ ಹೇಳ್ದಂಗೆ ಕೇಳ್ತೀವಿ.
ಹೈಕಮಾಂಡ್ ಹೇಳ್ದಂಗೆ ಕೇಳ್ತೀವಿ ಅಂತ.
ಆದರೆ ಯತೀಂದ್ರ ಹೇಳಿರೋದು ಹೈಕಮಾಂಡ್ ಹೇಳ್ದಂಗೆ ಹೇಳಿದೀವಿ ಅನ್ನೋ ರೀತಿನೆಲ್ಲ ಅದನ್ನು ಎಂಡಾಸ್ ಮಾಡಿರೋದು ಅವರು. ತಾನು ಮಾಡಬೇಕಾಗಿರೋ ಸ್ಟೇಟ್
ಅವರವರ ಭಾವಕ್ಕೆ ಅವರವರ ಭಕ್ತಿಗೆ, ನಮಗಂತೂ ಹಂಗೆ ಕೇಳುತ್ತಪ್ಪ. ಹಾಂ,
ನಾನೇ ಕಂಟಿನ್ಯೂ ಮುಖ್ಯಮಂತ್ರಿ ಅಂತ ಹೇಳ್ಕೊಳ್ಳೋ ಬದಲು ಸಿದ್ದರಾಮಯ್ಯನವರು ಡಾಕ್ಟರ್ ಯತೀಂದ್ರ ಕೈಲಿ ಹೇಳಿಸ್ಕೊಂಡು ಅದನ್ನು ಎಂಡಾಸ್ ಮಾಡಿದ್ದಾರೆ. ಇದು ಇಲ್ಲಿ ನಡೀತಾ ಇರ್ತಕ್ಕಂಥ. ಇವತ್ತು ಬೆಳಗಾವಲ್ಲಿ ಅಧಿವೇಶನ ಕರೆದು ಉತ್ತರ ಕರ್ನಾಟಕದ ಬಗ್ಗೆ, ಸಮಸ್ಯೆಗಳ ಬಗ್ಗೆ, ರೈತರ ಸಮಸ್ಯೆ ಬಗ್ಗೆ ಏನು ಅಜಿತ್ ಇವತ್ತು ಕಿತ್ತು ತಿನ್ನೋಂಥ ಸಮಸ್ಯೆ ಕಾಡ್ತಾ ಇದೆ ರೈತರು. ಈರುಳ್ಳಿ ಬೆಳೆಗಾರ ಸಮಸ್ಯೆಗಳು ಏನು, ಬೆಳಗಾವಿ, ರಾಯಚೂರು, ಕೊಪ್ಪಳ, ಹಾವೇರಿ, ಗದಗು ಕೊಳತು ಹೋಗಿದೆ ಈರುಳ್ಳಿ. ಈರುಳ್ಳಿ ಬಗ್ಗೆ ಯಾವುದೇ ರೀತಿ ಇವ್ರದ್ದು ತೀರ್ಮಾನ ತೆಗೆದುಕೊಳ್ಳ. ಸೋಯಾಬೀನ್ ಬೆಳೆದಂಥ ರೈತರ ಪರಿಸ್ಥಿತಿ ಕೇಳಲಿಕ್ಕಾಗ್ತಲ್ಲ. ಎಲ್ಲರೂ ಇತಿಹಾಸ ನೋಡಿ ತಾನು ಬೆಳೆದಂಥ ಕಬ್ಬಿಗೆ ಬೆಂಕಿ ಇಕ್ಕೊಂಡು ರೈತ ಹೋರಾಟ ಮಾಡಿರ್ತಕ್ಕಂಥ ಇದು ಎರಡನೇ ಬಾರಿ ಬೆಳಗಾಮಲ್ಲಿ ಆತ್ಮಹತ್ಯೆ ಮಾಡ್ಕೊಂಡು ರಾಯಬಾಗದ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಂಡ. ಅವ್ನು ಸಾಯ್ಬೇಕಾದ್ರೆ ಹೇಳ್ದ, ಸಿದ್ದರಾಮಯ್ಯನವರ ಮುಖ್ಯಮಂತ್ರಿಯ ಮೊದಲನೇ ಬೆಳಗಾಂ ಅಧಿವೇಶನದಲ್ಲಿ ಜಾತಿನಲ್ಲಿ ನೀನು ಕುರ್ಬ ನಾನು ಕುರ್ಬ, ನಾನು ಕಬ್ಬಿಗೆ ಬೆಲೆ ನೀವು ಕೊಡಲಿಲ್ಲ ಅಂತೇಳಿ ಆ ಬಿಸೂಸೆ ಫಾರಿಡಲ್ಲಿ ಕೂಡ ಸತ್ತ ಬೆಳಗಾವಿನ ಒಬ್ಬ ರೈತ, ರಾಯಬಾಗಿನ ರೈತ. ಇವತ್ತು ಅದೇ ಪರಿಸ್ಥಿತಿ ಬಂದಿದೆ. ಕಳೆದ ಅಜಿತ್ 2.5 ವರ್ಷ ಆಯ್ತಲ್ಲ ಇವ್ರದ್ದು. ನೀವು ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ ಒಬ್ಬ PWD minister, ನಾನು ರಾಜ್ಯ ಅಧ್ಯಕ್ಷ ಆಗಬೇಕು, ಮುಖ್ಯಮಂತ್ರಿ ಆಗಬೇಕು, ಬೆಳಗಿನ ಔತಣಕೂಟ, ಮಧ್ಯಾಹ್ನದ ಡಿನ್ನರು, ರಾತ್ರಿ ಡಿನ್ನರು, ಏನಾನ ಪರ್ಫಾರ್ಮೆನ್ಸ್ ತೋರಿಸಿರೋ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ ತನ್ನ ಮಗಳನ್ನ MP ಮಾಡ್ಕೊಂಡಿದ್ದು ಬಿಟ್ಟರೆ ಇನ್ನೇನಿಲ್ಲ. ರಾಜಣ್ಣ ಏನೋ ಮಾತಾಡಿದ್ರು ಅಂತ ಹೇಳಿದ್ರೆ ಅವರು ಸತ್ಯ ಮಾತಾಡಿದ್ದಕ್ಕೆ ರಾಜಣ್ಣನ ಮಂತ್ರಿಗಿರಿನ ಅನ್ಸೆರ್ಮೋನಿಯಲ್ ಆಗಿ ಕಿತ್ತು ಬಿಸಾಕೋರು ರಾಜಣ್ಣನ. ಏನು ನಡೀತಿದೆ ಈ ಸರ್ಕಾರದಲ್ಲಿ? ಇವತ್ತು ಯತೀಂದ್ರನ ಕೈಲಿ ಹೇಳಿಕೆ ಕೊಡಿಸ್ತಾರೆ, ಇವತ್ತು ಇನ್ನೊಂದು ಬಣ ಕೂತ್ಕೊಂಡು ಹೇಳಿಕೆ ಕೊಡ್ತಾರೆ. ಸರ್, DK Shivakumar ಜೈಲಲ್ಲಿರೋ MP MLAಗಳನ್ನ ಹೋಗಿ ಭೇಟಿ ಮಾಡ್ಕೊಂಡ್ ಬರ್ತಾರಲ್ಲ ಸರ್, ಸರ್ಕಾರನ ಅಜಿತ್ ಇದು? ಜೈಲಲ್ಲಿರೋ MLAಗಳನ್ನ ಹೋಗಿ ಭೇಟಿ ಮಾಡ್ಕೊಂಡು ಬರ್ತಾರೆ, ನನಗೆ ಬೆಂಬಲ ಕೊಡಿ ಅಂತೇಳಿ. ಸರ್ಕಾರನ ಇದು? ಎಲ್ಲಿದೆ ಹೈಕಮಾಂಡು? ಹೈಕಮಾಂಡ್ ತೀರ್ಮಾನ ಮಾಡಬೇಕಾಯ್ತು ಇವತ್ತು. ಇವತ್ತು Yatindra Siddaramaiah ಹೇಳಿಕೆ ಸ್ಟೇಟ್ಮೆಂಟ್ ಕೊಡ್ತಾರೆ, ಹೈಕಮಾಂಡ್ ರಿಯಾಕ್ಟ್ ಮಾಡಬೇಕು ಇದಕ್ಕೆ. ಒಬ್ಬ DK Shivakumar ರಾಜ್ಯದ ಅಧ್ಯಕ್ಷ ಇದ್ದಾರೆ, ಕಾಂಗ್ರೆಸ್ಸಿನ ಅಧ್ಯಕ್ಷ ಇದ್ದಾರೆ, DCM ಇದ್ದಾರೆ, ಮಂತ್ರಿಗಳ ಆಕಾಂಕ್ಷಿ ಇದ್ದಾರೆ
ನೀವು ಮಾತಾಡೋದೆಲ್ಲ ನಮಗೂ ಬೇಜಾರಾಗುತ್ತೆ, ಆದರೆ ನಿಮ್ಮದು ಕಾಲದಲ್ಲಿ ಏನೇನಾಗಿದೆ ರಾಜ್ಯ ನೋಡಿದೆ ಸರ್.
ಸರ್. ಅದು ಬೇರೆ ವಿಷಯ ಸರ್, ನಮ್ಮದು ಅದು ಇಲ್ಲಿ ಕೇಳಿ ಹಂಗನ್ಬಿಟ್ಟು
ಹಾಂ, ಅಂದರೆ ನಾ ಹೇಳೋದು ರಾಜ್ಯದ ಜನರ ಹಣೆ ಬರ ಸರಿ ಇಲ್ಲ.
ಅಲ್ಲ ಸರ್. ನಮ್ಮ ಕಾಲದಲ್ಲಿ ನಾವು 2.5 ವರ್ಷ ಮುಖ್ಯಮಂತ್ರಿ ಬದಲಾವಣೆ ಮಾಡ್ಕೊಳ್ತೀವಿ ಅಂತ ಮಾತುಕತೆಯಾಗಿ ಮುಖ್ಯಮಂತ್ರಿ ಪಟ್ಟಕ್ಕೆ ಬಂದಿರಲಿಲ್ಲ ಯಡಿಯೂರಪ್ಪನವರು. ಆ ಬದಲಾದ ರಾಜಕೀಯ ಪರಿಸ್ಥಿತಿನಲ್ಲಿ ಬೇರೆ ಬೇರೆ ರೀತಿಯಲ್ಲ ಆಯಿತು. ಇವ್ರಿಗೆ ಅಧಿಕಾರ ಕೊಡಿಸೋರು 136 ಸೀಟ್ ಗೆದ್ದಿರೋದು ಇದಕ್ಕೋಸ್ಕರನೇ. ಇವರು 2.5 ವರ್ಷ 2.5 ವರ್ಷ ಅಂತೇಳಿ ಮ್ಯಾಚ್ ಫಿಕ್ಸಿಂಗ್ ಇದಕ್ಕೆ ಮಾಡ್ಕೊಂಡಿದ್ರು. ಏನು ಹೈಕಮಾಂಡ್ ಇದೆಯಾ ಪಾರ್ಟಿನಲ್ಲಿ? ಸೋನಿಯಾ ಗಾಂಧಿ ಅವರು ಒಂದು ಹೇಳಿಕೆ, ರಾಹುಲ್ ಗಾಂಧಿ ಅವರು ಒಂದು ಹೇಳಿಕೆ, ಪ್ರಿಯಾಂಕಾ ಗಾಂಧಿ ಅವ್ರದ್ದು ಒಂದು ಪ್ರಿಯಾಂಕಾ ಗಾಂಧಿ ಅವ್ರದ್ದು ಒಂದು ಹೇಳಿಕೆಗಳು, ಯತೀಂದ್ರ ಒಂದು ಹೇಳಿಕೆ. ಸಿದ್ದರಾಮಯ್ಯ ಅದನ್ನು ಎಂಡಾಸ್ ಮಾಡ್ತಾರೆ. ಹೈಕಮಾಂಡ್ ಹೇಳ್ದೆ ನಾವು ಕೇಳ್ತೀವ್ರಿ ಅಂತಂದರೆ ಹೈಕಮಾಂಡ್ ಹೇಳ್ದಂಗೆ ನನ್ನ ಮಗ ಮಾತಾಡಿದ್ದೇನೆ, ತಪ್ಪೇದೇನಿದೆ ಅನ್ನೋ ರೀತಿಯಲ್ಲಿ ಸಿದ್ದರಾಮಯ್ಯ ಮಾತಾಡ್ತಾ ಇದ್ದಾರೆ.
ನಿಮ್ಗೇನಾದ್ರು ಚಾನ್ಸ್ ಇದೆಯಾ ಈ ಗೊಂದಲ ಮುಂದುವರೆದು?
ಯಾರಿಗೆ ನಾವ್ಯಾಕೆ ಹೋಗ್ಬೇಕು ಸರ್? ನಮಗೆ ಎಂತಕ್ಕೆ ಬೇಕಾಗಿದೆ? ನಮಗೆ ನಾವು ಅದೇ ರಚನಾತ್ಮಕ ವಿರೋಧ ಪಕ್ಷದ ಕೂತ್ಕೊಂಡು ಏನು ಕೆಲಸ ಮಾಡಬೇಕೋ ಮಾಡ್ತೇವೆ. ನಾವೇನು ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ, ಅದ್ರ ಬಗ್ಗೆ ತಲೆನೂ ಕೆಡಿಸ್ಕೊಂಡಿಲ್ಲ. ಈ ಸರ್ಕಾರದ ಜೊತೆ ನಾವ್ಯಾಕೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕಾಗಿದೆ ಸರ್?
ಅಲ್ಲ, ನಿಮ್ಮಿಂದ ಉಚ್ಚಾಟನೆಗೊಂಡಿರುವ ಶಾಸಕ, ಅಫ್ಕೋರ್ಸ್ ನಾನು ನಿಮ್ಮ ಶಾಸಕ ಅಂತ ಹೇಳೋದಿಲ್ಲ, ನಿಮ್ಮ ಪಕ್ಷದಿಂದ ಉಚ್ಚಾಟನೆಗೊಂಡಿರುವ ಶಾಸಕರು ಹೇಳಿದ್ರು 60 ಶಾಸಕರನ್ನ ಕರ್ಕೊಂಡು DK Shivakumar ಅವರು ಬರ್ತಾರೆ. DK Shivakumar ಅವ್ರನ್ನ ಯತ್ನಾಳ್ರು ಹೇಳಿದ್ದು.
ಯಾರು ಯಾರು ಉಚ್ಚಾಟನೆ ಶಾಸಕರು ಸರ್? ಯತ್ನಾಳ್ ಅವ್ರ ಹೇಳಿಕೆ ಸರ್, ಯತ್ನಾಳ್ ಅವ್ರ ಹೇಳಿಕೆ ಅದೊಂದು ಅವರೊಂದು ರೀತಿ ಮಾತಾಡ್ತಾರೆ ಬಿಡಿ, ಕಾಮಿಡಿ ಪೀಸ್ ಥರ ಮಾತಾಡ್ತಾರೆ, 5 ನಿಮಿಷ ಮಾತಾಡ್ತಾರೆ ಬಿಡಿ ಸರ್.
ಹಾಂ, ಅಲ್ಲ, ಅವ್ರು ಏನು ಹೇಳಿದ್ರು ಅನ್ನೋದು ಹೇಳ್ತಾ ಇದ್ದೇನೆ ಅಷ್ಟೇ.
ಸರ್ ಯತ್ನಾಳ್ ಅವ್ರ ಹೇಳಿಕೆ
ಒಂದು 60 MLAಗಳನ್ನು ಕರ್ಕೊಂಡು DK Shivakumar ಅವರು ಬರ್ತಾರೆ, DK Shivakumar ಅವರು ನಮ್ಮ ಪಕ್ಷದ ಬೆಂಬಲದೊಂದಿಗೆ ಮುಖ್ಯಮಂತ್ರಿ ಆಗ್ತಾರೆ, ವಿಜಯೇಂದ್ರ ಅವರು ಉಪಮುಖ್ಯಮಂತ್ರಿ ಆಗ್ತಾರೆ, ಈ ಯೋಚನೆ ನಡೀತಾ ಇದೆ ಅಂದ್ರಪ್ಪ ಯತ್ನಾಳ್ರು.
ಅಲ್ಲ ಸರ್, ಯತ್ನಾಳ್ ಅವರು ಕಳೆದ 2-2.5 ವರ್ಷದಿಂದ ಈ ರೀತಿ ಹೇಳಿಕೆಗಳು ಕೊಡ್ತಾ ಇದೆ. ಯಾವ್ದಾದ್ರು ಒಂದಾಗಿದೆಯಾ ಅವ್ರದ್ದು? ಯಾವ್ದಾದ್ರು ಒಂದಾಗಿದೆಯಾ ಅವ್ರ ಹೇಳಿಕೆಗಳು? ಯತ್ನಾಳ್ ಹೇಳಿಕೆಗಳು, ಯತ್ನಾಳ್ ಹೇಳಿಕೆ ಪಾರ್ಟಿ ಆಗಲಿ ನಮ್ಮ ಪಕ್ಷದ ಕಾರ್ಯಕರ್ತ ಎಕ್ಕಶ್ಚಿತ್ತವಾಗಿ ಯೋಚನೆ ಮಾಡಲ್ಲ. ಯತ್ನಾಳ್ ಹೇಳಿಕೆ ಎಕ್ಕಶ್ಚಿತ್ತವಾಗಿ ಯೋಚನೆ ಮಾಡಲ್ಲ. ಅವರು ಅಲ್ಲಿಗೆ ಸಿದ್ದರಾಮಯ್ಯನ ಅವ್ರ ಉದ್ದೇಶ ಒಂದೇ ಒಂದು, DK Shivakumar CM ಆಗಬಾರ್ದು, ಸಿದ್ದರಾಮಯ್ಯ ಕಂಟಿನ್ಯೂ ಆಗಬೇಕು ಅನ್ನೋಂಥದ್ದು ಯತ್ನಾಳ್ ಉದ್ದೇಶ ಇರೋದು. ಅದಕ್ಕೆ ಪೂರಕವಾಗಿ ಏನು ಹೇಳಿಕೆ ಕೊಡಬೇಕೋ ಕೊಡ್ತಾರೆ ಅಷ್ಟೇ ಹೊರ್ತು ಅವ್ರಿಗೇನು DK Shivakumar CM ಆಗಬಾರ್ದು ಅಷ್ಟೇ ಅವ್ರಿಗೆ ಬೇಕಾಗಿರೋದು.
ಏನು ಕಾರಣ ಅದು?
ಅವ್ರಿಗೇನು ಅವ್ರಿಗೂ ಸಿದ್ದರಾಮಯ್ಯನವ್ರಿಗೂ ಅವ್ರಿಗೂ ತುಂಬ ಚೆನ್ನಾಗಿದೆ, ಸಿದ್ದರಾಮಯ್ಯನವ್ರಿಗೂ ಅವ್ರಿಗೂ ತುಂಬ ಚೆನ್ನಾಗಿದೆ ಸರ್.
ಅವರ ಬಣದ ಲೆಕ್ಕಾಚಾರ. ಎಸ್ ಎಸ್ ರಾಜುಗೌಡ್ರೆ, ನಿಮ್ಮ ಪಕ್ಷ ಹೆಂಗೆ ನೋಡುತ್ತೆ ಈ ಡೆವಲಪ್ಮೆಂಟ್ಗಳನ್ನು?
ಇಲ್ಲ, ಎಸ್ಪೆಷಲಿ ಇಲ್ಲಿ ನಾವು ಯೋಚನೆ ಮಾಡ್ಬೇಕಾರ್ದು ಕಾಂಗ್ರೆಸ್ಗೆ 1+1 ಆಫರಲ್ಲಿ ಬಂದಂಥವ್ರು ಯತೀಂದ್ರ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವ್ರು ಮುಖ್ಯಮಂತ್ರಿ ಆದರು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಡಾಕ್ಟರ್ ಯತೀಂದ್ರ ಅವರವರು ಇದು MRI scanner ಮಿಷನ್ಸ್ಗಳನ್ನ ಅಲ್ಲಿ ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆಲ್ಲ ಹಾಕ್ಕೊಂಡು ಬಿಸ್ನೆಸ್ ಮಾಡ್ತಿದ್ದವ್ರನ್ನ ಏಕಾಏಕಿ ಕರ್ಕೊಂಬಂದು MLC ಮಾಡಿದ್ರು. MLC ಮಾಡಿದ ಪ್ರಯುಕ್ತ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಯಾವಾಗಲೂ ಮುಜುಗರಕ್ಕೊಳಗಾಗುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿ ಇಟ್ಟಿದ್ದಾರೆ ಅಂತ ಎಲ್ಲ ಒಂದು ಕಡೆ ಜನ ಯೋಚನೆ ಮಾಡ್ತಾ ಇದ್ದಾರೆ.
ಓಕೆ,
ಯಾವ ಮಟ್ಟಕ್ಕಾಗಿದೆ ಅಂದರೆ ಕಾಂಗ್ರೆಸ್ ದೊಡ್ಡ ದೊಡ್ಡ ಲೀಡ್ರು 30 ವರ್ಷ 40 ವರ್ಷ ಕಾಂಗ್ರೆಸ್ಸಲ್ಲಿ ಇದ್ದಂಥವ್ರು ಕೂಡ ಸ್ಟೇಟ್ಮೆಂಟ್ ಕೊಡೋಕೆ ಹಿಂದೆ ಮುಂದೆ ನೋಡ್ತಾ ಇರೋಂಥ ಪರಿಸ್ಥಿತಿಲಿ ಇವತ್ತು ರಾಜ್ಯದ ಸಮಸ್ಯೆನ ಚರ್ಚೆ ಮಾಡಬೇಕು. ಬೆಳಗ್ಗೆದ್ರೆ ಬೆಳಗಾಂನಲ್ಲಿ ಅಂತೇಳಿ ಮಾಧ್ಯಮದಿಂದ ಹಿಡಿದು ಮತ್ತು ಸಾಕಷ್ಟು ಜನ MLCಗಳು, MLAಗಳು ಮತ್ತು ಇಡೀ ಸರ್ಕಾರ ಆಡಳಿತ ಯಂತ್ರನೇ ಅದ್ರ ಬಗ್ಗೆ ಏನು ಕ್ವಶನ್ ಕೇಳ್ಬೋದು, ಅದಕ್ಕೇನು ಉತ್ತರ ಕೊಡ್ಬೋದು ಅನ್ನೋದ್ರ ಬಗ್ಗೆ ಪ್ರಿಪ್ರೇಷನ್ಸ್ ಮಾಡ್ತಾಯಿದ್ರೆ ಒಬ್ಬ MLC ಆದಂಥವ್ರು ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥವ್ರು ಅದು ಹೇಳಿ ಕೇಳಿ ಮುಖ್ಯಮಂತ್ರಿಯ ಮಗನಾಗಿತ್ಕೊಂಡು ನಮ್ಮ ಅಪ್ಪನೇ ಇನ್ನೂ 5 ವರ್ಷ ಮುಖ್ಯಮಂತ್ರಿ, ನಮ್ಮ ಅಪ್ಪನೇ ಇನ್ನೂ 5 ವರ್ಷ ಮುಖ್ಯಮಂತ್ರಿ ಅಂತ ಜಪ ಮಾಡ್ತಾರೆ ಅಂದರೆ ಇವರು ರಾಜ್ಯದ ಜನತೆ ಸಮಸ್ಯೆ ಬಗ್ಗೆ ಏನಾದ್ರು ಚರ್ಚೆ ಮಾಡೋ ಒಂದು ಚಿಂತನೆ ಇದೆಯಾ, ಆಲೋಚನೆ ಇದೆಯಾ? ಏನು ಮಾಡ್ಲಿಕ್ಕೆ ಹೊರಟಿದ್ದಾರೆ?
ಮಾಧ್ಯಮಗಳು ಹೋಗಿ ಮುಂದೆ ಮೈಕ್ ಹಿಡಿದಾಗ ಏನು ಹೇಳಬೇಕು ಯತೀಂದ್ರ, ಏನು ಹೇಳಬೇಕು ನಿಮ್ಮ ಪ್ರಕಾರ?
ಅಲ್ಲ, ಏನು ಸರಿ, ಹಂಗಾರೆ ಮಾಧ್ಯಮದವ್ರು ಏನು ಕೇಳಬೇಕು, ಏನು ಕೇಳಿದಾರೆ ಹಂಗಾರೆ? ನಿಮ್ಮ ತಂದೆ ಮುಖ್ಯಮಂತ್ರಿ ಕಂಟಿನ್ಯೂ ಆಗ್ತಾರ ಅಂತ ಏನೋ ಕೇಳಿದಾರ ಮಾಧ್ಯಮದವರು?
ಕೇಳ್ತಾರ್ರಿ.
ಕೇಳ್ತಾ
ಈ ಸುವರ್ಣ ನ್ಯೂಸ್ ಕೇಳುತ್ತೋ ಇನ್ನೊಂದು ಚಾನಲ್ ಕೇಳುತ್ತೋ, ಕೇಳ್ತಾರಪ್ಪ ಪ್ರಶ್ನೆ.
ಕೇಳ್ತಾರೆ. ನೀವು ಅಲ್ಲ, ನೀವು ಜವಾಬ್ದಾರಿಯುತವಾದ ಸ್ಥಾನದಲ್ಲಿ ನಿಂತ್ಕೊಂಡು ನೀವೇನು ಉತ್ತರ ಕೊಡಬೇಕು?
ರಾಜ್ಯದ ಜನರಿಗಿರುವಂಥ ಕುತೂಹಲ ಅದು.
ಈಗ ರಾಜ್ಯ ಸರ್ಕಾರದಲ್ಲಿ ಅಷ್ಟೆಲ್ಲ ಗೊಂದಲ ನಡೀತಾ ಇದೆ, ನಿಮ್ಮ ಹೈಕಮಾಂಡ್ ಸತ್ತೋಗಿದೆ, ಹೈಕಮಾಂಡ್ ಕೈಲಿ ಏನು ದಮ್ಮಿಲ್ಲ, ಏನು ಮಾಡೋಕ್ಕಾಗದೆ ಅಂತ ಪರಿಸ್ಥಿತಿಗೆ ಬಂದು ನಿಂತುಬಿಟ್ಟಿದೆ. ನಿಮ್ಮ ರಾಷ್ಟ್ರೀಯ ಕಾರ್ಯಕಾರಿಣಿಯವರಾಗಲಿ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಪಾಪ ಒಂದು ಸ್ಟೇಟ್ಮೆಂಟ್ ಕೊಡೋಕ್ಕೆ ಆ ಕಡೆಗೆ ಮುಖ ಮಾಡ್ತಾರೆ, ಸಿದ್ದರಾಮಯ್ಯನವರು, DK Shivakumar ಅವರು ಒಂದು ಸ್ಟೇಟ್ಮೆಂಟ್ ಕೊಡೋಕ್ಕೆ ಈ ಕಡೆಗೆ ಮುಖ ಮಾಡ್ತಾರೆ. ಇಂಥ ಪರಿಸ್ಥಿತಿಲಿ ನೀವು ಮುಖ್ಯಮಂತ್ರಿ ಮಗ ಈ ಥರ ಸ್ಟೇಟ್ಮೆಂಟ್ಗಳು ಕೊಟ್ಟರೆ ನಿಮ್ಮ ಪಕ್ಷಕ್ಕೆ ಎಷ್ಟು ಡ್ಯಾಮೇಜ್ ಆಗ್ಬೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡೋದಕ್ಕಿಂತ ಹೆಚ್ಚಾಗಿ ರಾಜ್ಯದ ಜನತೆಯ ಸಮಸ್ಯೆ ಅವ್ರು ಒಂದೇ ಮಾತಲ್ಲಿ ಹೇಳ್ಬೋದಾಗಿತ್ತು, ಸ್ವಾಮಿ ನಾವು ಬಂದಿರೋದು ಅಧಿವೇಶನಕ್ಕೆ, ಈ ಪ್ರಶ್ನೆ ಎಲ್ಲ ಹೈಕಮಾಂಡ್ ನೋಡ್ಕೋತದೆ ಅಂತ ಹೇಳ್ಬೋದಾಯ್ತಲ್ಲ. ಅಷ್ಟು ಬಾಲಿಶತನದ ಆಲೋಚನೆಗಳಿದೆಯಾ ನಿಮ್ಮ ತಲೆಯಲ್ಲಿ? ಒಬ್ಬ ಮುಖ್ಯಮಂತ್ರಿ ಮಗನಾಗಿ ಯಾಕೆ ಈ ಥರ ಯೋಚನೆ ಮಾಡ್ತೀರಿ ನೀವು? ಈಗ ಅಶ್ವಥ್ ನಾರಾಯಣ ಅವರು ಸಾಕಷ್ಟು ವಿಚಾರಗಳನ್ನ ಕೋಟ್ ಮಾಡಿದ್ರು. ಇವತ್ತು ಏನು ಬೇಡ ಸ್ವಾಮಿ, ಬೆಂಗಳೂರು ನಗರದಲ್ಲಿ ರಸ್ತೆಗಳ ಗುಂಡಿಗಳು, ನಿಮ್ಮ ಮೈಸೂರಿನಲ್ಲಿ ಡ್ರಗ್ ದಂಧೆ ಎಗ್ಗಿಲ್ದೆ ಸಾಕ್ತಾ ಇದೆ, ಇದ್ರ ಬಗ್ಗೆ ಎಲ್ಲ ಪ್ರಶ್ನೆ ಕೇಳ್ತಾರಲ್ಲ, ನೀವು ಉತ್ತರ ಕೊಡೋಕ್ಕಾಗಲ್ವಾ? ಈ ಉತ್ತರ ನಿಮ್ಮ ಹತ್ರ ನಾವು ಎಕ್ಸ್ಪೆಕ್ಟ್ ಮಾಡಬಾರ್ದಾ? ಜನ ಆಗಲಿ ಅಥವಾ ಮಾಧ್ಯಮ ಆಗಲಿ, ನೀವು ಬರೀ ಅಲ್ಲೆಲ್ಲ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗ್ತೀರಿ, ಅಲ್ಲೂ ಕೂಡ ಜಾರಕಿಹೊಳಿ ಅವರು ನಮ್ಮ ಮುಂದಿನ ಪಕ್ಷದ ಅಧ್ಯಕ್ಷರು ಮತ್ತೆ ಇನ್ನೊಂದೇನೋ ಅಹಿಂದ ವರ್ಗನ ನಾವು ಮುಂದುವರ್ಸೋ ಅನ್ನೋರು, ನಮ್ಮ ತಂದೆನೇ ಇನ್ನು 5 ವರ್ಷ ಮುಖ್ಯಮಂತ್ರಿ, ಯಾಕೆ ಇವೆಲ್ಲ ಚರ್ಚೆಗಳು?
ಎಸ್, ಇಂಟ್ರೆಸ್ಟಿಂಗ್ಲಿ ಕಾಂಗ್ರೆಸ್ ಶಾಸಕರು ಜಾಯ್ನ್ ಆಗ್ತಾ ಇದ್ದಾರೆ, ಕೋನ್ ರೆಡ್ಡಿ ಅವರು ಜಾಯ್ನ್ ಆಗ್ತಾ ಇದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.